ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ದರೆ ಹತ್ತಿ ಉರಿದಡೆ ನಿಲ್ಲಲೂಬಾರದು. ಏರಿ ನೀರುಂಬಡೆ, ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ಮನುಷ್ಯನ ಇವತ್ತಿನ ಸೊಸೈಟಲ್ ಮೆಷರ್ಸ್ ಅಂದರೆ ಇಂಪ್ಯಾಕ್ಟ್ ಏನಿದೆ ಮಾನಸಿಕವಾಗಿ ಅಥವಾ ದೈಹಿಕವಾಗಿ, ಮನುಷ್ಯ ಇವತ್ತಿನ ಸಮಾಜದಲ್ಲಿ ಹೇಗೆ ಹಿಂಸೆಗೊಳಗಾಗ್ತಾರೆ, ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ವಚನ. ಅಂದರೆ ಇಡೀ ಜಗತ್ತಿಗೆ ಬೆಂಕಿ ಹತ್ಕೊಂಡು ಉರಿಯೋವಾಗ ಏರಿನೇ ಕೆರೆ ನೀರೆಲ್ಲಾನು ಹೀರ್ಕೊಂಡ್ರೆ, ಬೇಲಿನೇ ಬೆಳೆದಿದ್ದನ್ನೆಲ್ಲ ಬೆಳೆನೆಲ್ಲ ಮೇಯ್ಕೊಂಡ್ರೆ, ಮನೆಯೊಡತಿನೇ ತನ್ನ ಮನೆಯಲ್ಲಿರೋ ಒಡವೆ ವಸ್ತುಗಳನ್ನ ಕದಿಯೋದಕ್ಕೆ ಶುರು ಮಾಡಿದ್ರೆ, ತಾಯಿಯ ಎದೆಹಾಲೇ ಮಗುವಿಗೆ ಸಾವಿಗೆ ಅಂದರೆ ವಿಷವಾಗಿ ಕಾರಿದ್ರೆ, ಕಾರಣವಾದರೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಅಂದರೆ ಯಾರ ಮುಂದೆ ನನ್ನ ಸಂಕಟವನ್ನು ಹೇಳ್ಕೋಬೇಕು ಅನ್ನೋ ಒಂದು ಅರ್ಥ, ಸಾರಾಂಶ.